ಏನದು
Bachelors fried rice.
Midnight bachelors fried rice ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ ಯಾವ ಥರ ಮಾಡ್ತಾರೆ. Hello guys, welcome to our midnight fried rice. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೇನಂತ ನೋಡ್ಕೊಂಡ್ಬಿಡೋಣ. ವೆರಿ ಸಿಂಪಲ್, 5 ನಿಮಿಷದಲ್ಲಿ ಮಾಡ್ಬೋದು. ಯಾವಾಗ ಹೊಟ್ಟೆ ಹಸಿದ್ರು ಇಮಿಡಿಯೇಟಾಗಿ ಮಾಡ್ಕೊಂಡು ತಿನ್ಬೋದು. ಬಿಸಿ ಬಿಸಿಯಾಗಿ ಸೂಪರಾಗಿರುತ್ತೆ. ಇದಕ್ಕೆ ಬಂದಿರೋ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಸಿಂಪಲ್ಲು: ಅಡುಗೆ ಎಣ್ಣೆ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕ್ಯಾಬೇಜು. ಸೊ ಕ್ಯಾಬೇಜ್ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಇದ್ರೆ ಕ್ಯಾಬೇಜ್ ಹಾಕ್ಕೊಳ್ಳಿ. ಇದು ಬಂದುಬಿಟ್ಟು ಫ್ರೈಡ್ ರೈಸ್ ಪೌಡ್ರು, ಇದು ಅಂಗಡೀಲಿ ಸಿಗುತ್ತೆ ಎಲ್ಲ ಕಡೆ ನಿಮಗೆ. ಉಪ್ಪು, ಖಾರ ಮತ್ತು ಖಾರ ಪುಡಿ ಮತ್ತು ಉಪ್ಪು ಇಷ್ಟೇ. ಸೊ ಹೇಗೆ ಮಾಡೋದಂತ ನೋಡೋಣ ಬನ್ನಿ.
ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ.
ತಡೀರು, ಅದು ಬಡಿ ಒಂಚೂರು.
ಇದು
ಅಂದ್ರೆ ಆನ್ ಆಗುತ್ತೆ.
ಓಕೆ, ಚಲೋ ಶುರು ಕರ್ತೆ.
ಫಸ್ಟು ಗ್ಯಾಸ್ ಆನ್ ಮಾಡ್ಕೋಬೇಕು. ಸರಿ ಅಲ್ಲ, ಗ್ಯಾಸ್ ಅಲ್ಲ, ಸ್ಟೋವ್ ಆನ್ ಮಾಡ್ಕೋಬೇಕು. ಬಾಣಲಿ ಇಡಬೇಕು, ಎಣ್ಣೆ ಹಾಕಬೇಕು. ಎಣ್ಣೆ ಆ ಎಣ್ಣೆ ಅಲ್ಲ, ಅಡುಗೆ ಎಣ್ಣೆ.
ನೀ ಟೊಮೊಟೊ
ಎಲ್ಲರೂ ಮತ್ತೆ ಆ ಎಣ್ಣೆ ಅನ್ಕೊಂಡ್ಬಿಡ್ಬೇಡಿ. ಸೊ ಅಯ್ಯೋ, ಬಾಂಡ್ಲಿ ಕ್ಲೀನಾಗಿ ತೊಳೆದೆ, ಎಲ್ಲ ಬೆಳಕ ಅಂತ. ಇನ್ನೊಂದ್ಸರಿ ತೊಳಿಬೇಕು. ಅಷ್ಟು ಹತ್ರ ಹೋಗ್ಬಾರ್ದಾಗಿತ್ತು ನಾವು, ಅಂದ್ರೆ ಕರೆಕ್ಟ್ ಆಗಿರೋದು.
ಇರಲಿ ಇರಲಿ ಇರಲಿ.
ಇರೋದು. ಸೊ ಈ ಥರ ಎಣ್ಣೆ ಕಾದಿದೆ ಅಂತ ಚೆಕ್ ಮಾಡ್ಕೋಬೇಕು. ಕೈ ಇಡಬಾರ್ದು, ಜಸ್ಟ್ ಹಿಂಗೆ ಹಬೆ ಬಡಿತಾ ಇದೆ ಅಂತ ನೋಡ್ಬೇಕು. ಅದಾದಮೇಲೆ ಫಸ್ಟು ಹಸಿರು ಮೆಣಸಿನ್ಕಾಯಿ. ಟಿಪ್ಸ್ ಅಂತ ತೊಗೊಂಡು ಬಂದಿದೆ ಅಂದರೆ ಕರೆಕ್ಟಾಗಿ ಕಾದಿದೆ ಅಂತ ಅರ್ಥ ಎಣ್ಣೆ. ಇವಾಗ ಬ್ಯಾಚುಲರ್ಸ್ ಫ್ರೈಡ್ ರೈಸ್ ಮಾಡ್ತಾ ಇದ್ದಾರೆ ಮನು ವಿಜಿ ಅವರು. ಸ್ವಲ್ಪ ಹತ್ರ ಹೋಗಿ ತೋರಿಸಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಬ್ರೌನ್ ಬರೋವರೆಗೂ, ಸಾರಿ, ಗೋಲ್ಡನ್ ಯೆಲ್ಲೋ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ಕ್ಯಾಬೇಜ್ ಕಟ್ ಮಾಡ್ಕೊಂಡಿರೋದು ಹಾಕಾಗಿದೆ. ಇದಕ್ಕೆ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು, ಖಾರ ಹಾಕಿ ಚೆನ್ನಾಗಿ ಬೇಯಿಸ್ಬಿಟ್ರೆ, ಲಾಸ್ಟಲ್ಲಿ ಫ್ರೈಡ್ ರೈಸ್ ಮಸಾಲ ಹಾಕೊಂಡ್ಬಿಟ್ರೆ midnight fried rice, bachelors fried rice ready ಆಗುತ್ತೆ.
ಸೊ ಇವನು ಅವನು ಹಾಸ್ಟೆಲಲ್ಲಿ ಇರ್ಬೇಕಾದ್ರೆ ಮಾಡ್ಕೊಂತ ಇದ್ದಿದ್ದು, ಇವಾಗ ಮನೆಗೆ ಬಂದ್ಬಿಟ್ಟು ನಮ್ಮ ಮೇಲೆ ಪ್ರಯೋಗ ಮಾಡ್ತಾ ಇದ್ದಾನೆ. ನೋಡೋಣ, ಹಾಸ್ಟೆಲ್ ಹುಡುಗ ಮನೆಗೆ ಬಂದ್ಮೇಲೆ. ಸ್ಟಾಪ್ ಮಾಡ್ತೀರ ನೋಡ್ರಿ ಸ್ವಲ್ಪ ಹೊತ್ತು, ಅದು ಬೇಯೋರ್ಗು ಸ್ಟಾಪ್ ಮಾಡ್ರಿ, ಇಲ್ಲಾಂದ್ರೆ ಬೇಯಾಕ ಬಿಡಲ್ಲ, ನೀವು ಬೆನ್ನ ಹತ್ತಿ ಬಿಡ್ತೀರಿ. ಒಂದಲ್ಲಿ ಡಿಸ್ಟೆನ್ಸ್ ಇಂದ ಹಾಕ್ತೀನಿ ಕೊಡ್ರಿ.
To make the video.
ಒಲಿ ಉರಿ ತಾಗಿಸ್ಬಿಡ್ತೀರಿ ನೀವು ಫೋನ್ಗೆ.
ಇಷ್ಟೊಂದು ಎಣ್ಣೆ ಹಾಕ್ಕೊಂಡು ತಿಂದರೆ ಕೊಲೆಸ್ಟ್ರಾಲ್ ಬರೋದು, ಹಾರ್ಟ್ ಅಟ್ಯಾಕ್ ಆಗೋದು ಗ್ಯಾರಂಟಿ. ಸೊ ಆದಷ್ಟು ಅವಾಯ್ಡ್ ಮಾಡಿ ಇಷ್ಟು ಎಣ್ಣೆ ಹಾಕ್ಕೊಳೋದನ್ನ. ಆ್ಯಕ್ಚುಲಿ ಇವಾಗೆಲ್ಲ ಹೇಗೆ ರೈಸ್ ಇದ್ದರೆ ಅದನ್ನೇ ಉಪಯೋಗಿಸಿ, ಯಾಕೆಂತಂದರೆ ಅದರಷ್ಟು ಟೇಸ್ಟ್ ಇರೋದು ಇನ್ನೊಂದು ಯಾವುದೂ ಇಲ್ಲ. ಬಿಸಿ ರೈಸ್ ಬಂದು ಅಷ್ಟು ಚೆನ್ನಾಗಿರೋದಿಲ್ಲ, ಚೆನ್ನಾಗಿರುತ್ತೆ, ಬಟ್ ನಾವು ರೆಕಮೆಂಡ್ ಮಾಡೋದು ಬಂದ್ಬಿಟ್ಟು ಇನ್ ಕೇಸ್ ಮಧ್ಯಾಹ್ನದ್ದು ಅಥವಾ ಬೆಳಗ್ಗೆದಿತ್ತಂದರೆ ಅದನ್ನೇ ರೆಕಮೆಂಡ್ ಮಾಡ್ತೀವಿ, ಓಕೆನಾ?
ಸ್ವಲ್ಪ ಜೋರಂಗೆ ಹೇಳ್ಬೇಕು ನೀವು, ಇಷ್ಟ ಮೇಲೆ ಹೇಳಿದ್ರೆ
ಸೊ ನಾವೀಗ ಏನು ಮಾಡೋಣ,
ನನಗೆ ಕೇಳಿಸ್ವಲ್ದು, ಅವ್ರಿಗೆ ಆಡಿಯನ್ಸ್ಗೆ ಎಲ್ಲಿಂದ ಕೇಳಿಸ್ಬೇಕು? ಜೋರಂಗೆ ಹೇಳ್ರಿ ಸ್ವಲ್ಪ. ಉಂಡ ಮೇಲೆ ನೀವು ಹೇಳ್ತೀರಾ, ಪವರ್ ಇಲ್ಲ ಈಗ.
ಹೌದೌದು ಹೌದು ನೋಡಿ, ಇವ್ರು ಅವಾಗಿಂದ ಆ್ಯಕ್ಚುಲಿ ಫ್ರೈ ಪಾಪ ಇವೆಲ್ಲ ಸೀದಾ ಹೋದ್ ಮರೆ,
ಅಷ್ಟೊತ್ತಿನಾಗ ವಿಡಿಯೋನ ಮುಗ್ದೋಗಿರ್ತೈತಿ. ನೀವು ಬರೀ ರಿವ್ಯೂ ಕೊಡೋಕಷ್ಟ ಜೋರಂಗೆ ಹೇಳ್ಬೇಕಾಗತ್ತೆ ಅವಾಗ.
ಇಲ್ಲ, ಚೆನ್ನಾಗಿ ಮಾಡಿ.
ಇಲ್ಲ ರೀ,
ಸೀದಾ ಹೋದು. ಸೊ ಆದಷ್ಟು ಸೀಸ್ಬಿಡಿ,
ಹಂಗಾದ್ರೆ ಹೆಂಗ್ ಹಾಕಕ್ಕಾಗತ್ರಿ? ಸೀದೋಗಿ ಬಂದ್ರಿ ಉಪ್ಪು ಖಾರ ಹಾಕಿ ಕಲರ್ ಮಿಕ್ಸ್ ಮಾಡ್ರಿ, ಗೊತ್ತಾಗಲ್ಲ ಆಮೇಲೆ.
ಅಂದರೆ ಜನಕ್ಕೆ ಲಕ ಲಕ ಅಂತ ಹೊಡಿತಾ ಇದ್ರೇ ಚೆನ್ನಾಗಿ. ಅಷ್ಟೊಂದು ಬೇಕಾ ನಮಗೆ, ಸಾಲಲ್ಲ ಅಂತೀಯ? ಸೊ ಗಾಯ್ಸ್, ಆದಷ್ಟು ನಾವೇನು ಮಾಡ್ತೀವಿ ಅಂತಂದರೆ ಎಷ್ಟಿರುತ್ತೋ ಎಲ್ಲ ಖಾಲಿ ಮಾಡೋಕ್ಕೆ ಯೋಚನೆ ಮಾಡ್ತೀವಿ. ಯಾರು ಏನು ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡಿ. ಬಟ್
ಇಬ್ಬರನ್ನ ತಿನ್ನೋದು.
ನಾನು ಟೇಸ್ಟ್ ನೋಡ್ತೀನಿ ಅಷ್ಟೇ.
ಹ್ಞೂ ಹ್ಞೂ.
ಆಲ್ರೆಡಿ ಹೊಟ್ಟೆ ತುಂಬ ಉಂಡಾಗಿದೆ.
ಇದಕ್ಕೆ ಗಾಯ್ಸ್ ನಿಮ್ಗೊಂದು ಎಕ್ಸಾಂಪಲ್ ಒಂದು ವಿಡಿಯೋ ಹಾಕಿರ್ತೀನಿ, ನೋಡ್ಕೊಂಬನ್ನಿ.
ನಂಗೆ ಮಿಡ್ ನೈಟಲ್ಲಿ ಉಂಡ ಅಭ್ಯಾಸ ಇಲ್ಲ ನಿಮ್ಮಿಬ್ಬರ ಥರ.
ಈ ಟೇಸ್ಟ್ ನೋಡೋದಕ್ಕೆ ಒಂದು ವಿಡಿಯೋ ಹಾಕಿರ್ತೀನಿ ಗಾಯ್ಸ್, ನೋಡ್ಕೊಂಬಂದ್ಬಿಡಿ.
ಉಪ್ಪು ಹಾಕೈತಿ.
ಖಾರದ ಪುಡಿ ಗಾಯ್ಸ್, ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅವ್ನು ಹಾಕ್ಬಿಟ್ಟ. ಈಗ ಏನು ಮಾಡ್ತಿದ್ದೀನಿ ಅಂದರೆ ತನ್ನ ಚೂಪು ಹಲ್ಲುಗಳನ್ನು ಉಪಯೋಗಿಸಿ ಯಾವುದೇ ಕತ್ತರಿಗಳಿಲ್ಲದ ಕಾರಣ ಫ್ರೈಡ್ ರೈಸ್ ಕವರ್ನ ಕಿತ್ತಾಕ್ಬಿಟ್ಟಿದ್ದಾನೆ.
ತೆಗಿ ಮರೆ, ಬೇಡ, ಕಟ್ ಮಾಡೋಣ, ಚಾಕು ತೆಗೋದು.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ನೀನು ನಿಧಾನ ಕಣಮ್ಮ, ನೀನು ಈ ರೇಂಜಿಗೆ ನಗಾಡ್ಬೇಡ ಕಣಮ್ಮ, ಇಷ್ಟೊತ್ತಲ್ಲಿ ಎಲ್ಲ ಅಕ್ಕಪಕ್ಕ ಮನೆಯವರೆಲ್ಲ ಎದ್ದಂಬಿಡ್ತಾರೆ.
ಹ್ಞೂ.
ಸೊ ಅವನ ಚೂಪು ಅಲ್ಲೂ ಕೆಲಸ ಮಾಡಿದ ಕಾರಣ ಚಾಕು ತಗೊಂಡು ಕಟ್ ಮಾಡಿದ್ದಾರೆ. ಈಗ ಹಾಕ್ತಾ ಇದ್ದಾರೆ ನೋಡಿ, ಹಾಕ್ತಾ ಇದ್ದಾರೆ ನೋಡಿ, ಹಾಕ್ಬಿಟ್ರು ಹಾಕ್ಬಿಟ್ರು ಹಾಕ್ಬಿಟ್ರು, ಹಾಕ್ಬಿಟ್ರು ಹಾಕ್ಬಿಟ್ರು.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬಂತು ಬಂತು ಬಂತು.
ಓಕೆ, ಫ್ರೈಡ್ ರೈಸ್ ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ. ಜಸ್ಟ್ ವೆಯ್ಟ್ ಮಾಡಿ ಗೈಸ್, ಇನ್ನೂ ಆಗಿಲ್ಲ, ಆಗ್ತಾ ಇದೆ. ಉಪ್ಪು ಉಪ್ಪು ಕಣಪ್ಪ, ಅದು ಉಪ್ಪು, ಸಕ್ಕರೆ ಅಲ್ಲ.
ಸಾಕು ಸಾಕು, ಆ ರೈಸಿಗೆ ಉಪ್ಪು ಹಾಕಿದ್ವಿ ಆಲ್ರೆಡಿ ಅಂತ, ಮತ್ತೆ ಉಪ್ಪಾಗ್ಬಿಡುತ್ತೆ ಅಂತ.
ಅಲ್ಲಲ್ಲ, ಅದು ನೀನು ಪಾಸಿಬಲ್ ಆದರೆ ಒಂದು ಸ್ವಲ್ಪ ನಿಧಾನ ಮಾತಾಡು, ಅಕ್ಕಪಕ್ಕ ಮನೆಯವ್ರು ಇದ್ಬಿಟ್ರೆ ಕಷ್ಟ ಆಗುತ್ತೆ. ಗ್ಯಾಸ್ ಸೀದೋಗ್ಬಿಟ್ಟೈತೆ ನೋಡಿ ಅವಾಗ.
ಪರವಾಗಿಲ್ಲ, ನೋ ಪ್ರಾಬ್ಲಮ್.
ರೈಸ್ ಸ್ವಲ್ಪ ಸೀದ್ ಪಾದು ಹೋದರೆ ಏನು ಬೇಜಾರು ಮಾಡ್ಕೊಬೇಡ್ರಿ. ಚೆನ್ನಾಗಿರುತ್ತೆ ಸೀದೋಗಿದ್ರೆ, ಅದೇ ಒಂಥರ ಟೇಸ್ಟು.
ಯಾಕಂದ್ರೆ ಮಾಡ್ಬಿಟ್ಟಿರ್ತೀರ, ಚೆನ್ನಾಗಿರುತ್ತೆ, ಏನು ಮಾಡೋಕ್ಕಾಗಲ್ಲ.
ಆ್ಯಕ್ಚುಲಿ ಏನು ಅನ್ಕೊಂಡಿದ್ದೀರ ನೀವೀಗ, ಅದು ಸೀದೋಗ್ಬಿಟ್ಟಿದೆ ಅಂತ ಅನ್ಕೊಂಡಿದ್ದೀರಲ್ಲ, ನಿಮ್ಗೆ ಗೊತ್ತಾ ಬಿರಿಯಾನಿಗೆಲ್ಲ ಕ್ರಿಸ್ಪಿ ಕ್ರಿಸ್ಪಿ ಆನಿಯನ್ಸ್ ಬೇಕು ಅಂತೇಳಿ ಸೀಸ್ಕೊಂಡು ಹೋಗಿರೋದು ಆನಿಯನ್ಸ್ ಹಾಕಿಸ್ಕೊಂಡು ತಿಂತೀರಾ? ನಮ್ಮ ಬಾಣ್ಲಿಲಿ ಒಂಚೂರು ಏನೋ ಉರಿ ಜಾಸ್ತಿ ಆಗಿ ಅದೊಂಚೂರು ಚೂರು ಕರ್ಕರ್ಗಾಗಿತ್ತಪ್ಪ, ಹಾಂ, ಅದಕ್ಕೆಲ್ಲ ಸೀದೋಗಿದೆ ಅಂತ ಅನ್ನೋದ?
Covering
ನಿಮ್ಗೆ ಏನ್ರಿ ಗೊತ್ತು? ಹಾಂ, ಬ್ಯಾಚುಲರ್ಸ್ ಕಷ್ಟ ನಿಮ್ಗೆ ಏನು ಗೊತ್ತು?
colourful midnight bachelors fried rice ready ಆಗಿದೆ.
ಹಾಂ ಹಾಂ, ಏನು ಕಲರು, ಏನು colour
Let's start.
ನೋಡಿ. ಯಾರಾದರೂ ನೋಡಿದ್ರ ಈ ಥರ ಮನೇಲಿ ಹೋಮ್ ಮೇಕಿಂಗ್ ಈ ಥರ ಫ್ರೈಡ್ ರೈಸ್? ಏನು ಕಲರ್ ಇದೆ ಅದು? ಆಹಾ, ಹಿಂಗೆ ತಿರುಗ್ಸಾಕ್ಬಿಡ್ತಾ ಐತೆ, ಲಕ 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 ಅಂತ ಇದೆ. ನೋಡಿದ್ರಾ?
ರೀ ನೀವು ನಿಂತ್ಕೊರಿ, ನಿಮ್ಮ ಇಬ್ಬರದ್ದು ಸೇರಿ ಲಾಸ್ಟಲ್ಲಿ ಹಿಡಿತೀನಿ.
ನೀವು ನಾರ್ಮಲ್ ಕಾಮಿಡಿ ಮಾಡೋದು, ನಿಮ್ಗೆ ಎಷ್ಟು ಸಂಬಳ ಕೊಟ್ಟು ಎಷ್ಟು ದುಡ್ಡು ಕೊಟ್ಟಿವಿ ಅಷ್ಟಕ್ಕೆ ಮಾತ್ರ ಕಾಮಿಡಿ ಮಾಡೋದು, ಹೀರೋ ಮಾಡ್ಕೋಬೇಡ.
ಆಗಿದೆ ಬಿಡು.
ಓಕೆ ಗಾಯ್ಸ್, ಕೊನೆಗೆ ಏನು ಮಾಡ್ಬೇಕಂದ್ರೆ ಒಂಚೂರು ಬಿಸಿ ಉರಿ ಜಾಸ್ತಿ ಮಾಡಿಕೊಂಡು ಅಂಗಡೀಲಿ ಮಾಡ್ತಾರೆ ಗೊತ್ತಾ, ಯಾಕೆಂದರೆ ನಿಮಗೆ ಟೇಸ್ಟು ಉಪ್ಪು ಖಾರ ಇನ್ ಕೇಸ್ ಜಾಸ್ತಿ ಆದರೂ ಗೊತ್ತಾಗಬಾರ್ದು ಅಂತ ಏನು ಮಾಡ್ತಾರೆ ಅಂದರೆ ಚೆನ್ನಾಗಿ ಹೀಟ್ ಮಾಡಿಬಿಡ್ತಾರೆ. ನಿಮ್ಮ ನಾಲಿಗೆ ಮೇಲೆ ಜಾಸ್ತಿ ಟೈಮ್ ಇದ್ದರೆ ಅದು ಟೇಸ್ಟ್ ಗೊತ್ತಾಗ್ಬಿಡುತ್ತೆ ಅಂತ ನೀವು ನುಂಗ್ಬಿಡ್ಬೇಕು ಪಟ್ ಅಂತ. ಹಾಗೆ ನಾವು ಮಾಡ್ತಾಯಿದ್ವಿ. ಏನು ಕಲರ್ ಇದೆ, ವಾವ್ ನೈಸ್.
ನಾನೆಲ್ಲ ಪಾತ್ರೆ ತೊಳೆದಿಟ್ಟಿದ್ದೆ ತಾನೆ, ವಾಪಸ್ ಇವಾಗ ಹಂಗೆ ಆಗ್ಬೇಕು.
ಹೆಂಗೆ ಉದುರ್ತಾ ಇದೆ, ಹೆಂಗೆ ಉದುರ್ತಾ ಇದೆ ನೋಡಿ. ಜಸ್ಟ್ ಹಿಂಗೆ ಯಾವ ಥರ ಈ ಸ್ಪೂನಲ್ಲಿ ಎತ್ಕೊಂಡ್ರೆ ಹಂಗೆ ಉದುರೋಗ್ಬಿಡ್ತಾ ಇದೆ, ಬಾಯಲ್ಲಿ ನೀರು ಬರ್ತಾ ಇದೆ.